ವಿದ್ಯುತ್ ವೈರ್ ತಗುಲಿ 7 ಮೇಕೆ ಸಾವು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿ ವಿದ್ಯುತ್ ವೈರ್ ಸ್ಪರ್ಶಿಸಿ 7 ಮೇಕೆಗಳು ಸಾವನ್ನಪ್ಪಿವೆ. ಗೌಡಗೆರೆ ಗ್ರಾಮದ ತಿಪ್ಪೇಸ್ವಾಮಿ ಎಂಬುವವರಿಗೆ ಸೇರಿದ ಮೇಕೆ ಹಟ್ಟಿಯಲ್ಲಿ ವಿದ್ಯುತ್ ವೈರ್ ತಗುಲಿ ಮೃತಪಟ್ಟಿವೆ. ತಿಪ್ಪೇಸ್ವಾಮಿ ಎಂದಿನಂತೆ ಮೇಕೆ ಮೇಯಿಸಿಕೊಂಡು ಸಂಜೆ 4 ಗಂಟೆ ಸಮಯಕ್ಕೆ ಮನೆಗೆ ಮೇಕೆ ಕಟ್ಟಲಿಕ್ಕೆ ಹಾಕಿದ್ದಾನೆ. ರೈತ ಊಟ ಮಾಡುತ್ತಿರುವಾಗ ಏಕಾಏಕಿ ಮೇಕೆಗಳು ಕಿರಿಚಿಕೊಂಡಿವೆ. ಮೇಕೆ ಹಟ್ಟಿಗೆ ಹೋಗಿ ನೋಡಲಾಗಿ ವಿದ್ಯುತ್ ವೈರ್ ತಗುಲಿ 7 ಮೇಕೆ ಮೃತಪಟ್ಟಿವೆ ಎಂದು ತಿಪ್ಪೇಸ್ವಾಮಿ ತಿಳಿಸಿದ್ದಾರೆ. ಇದರಿಂದ ಸುಮಾರು ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಗೌಡಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಟಿ ರಂಗಪ್ಪ ಮಾತನಾಡಿ, ಜೀವನೋಪಾಯಕ್ಕಾಗಿ ಮೇಕೆ ಸಾಕಿಕೊಂಡು ಜೀವನ ಸಾಗಿಸುತ್ತಿದ್ದ ತಿಪ್ಪೇಸ್ವಾಮಿ ಅವರಿಗೆ ಮೇಕೆ ಸಾವಿನಿಂದ ನಷ್ಟ ಸಂಭವಿಸಿದೆ ಎಂದರು.
ತಿಮ್ಮಣ್ಣ ಅವರ ಕಣದ ಜಾಗದಲ್ಲಿ ಈ ಮೇಯಿಸ್ಕೊಂಡು ಬಂದಂಥ ಮೇಕೆ ದೊಡ್ಡ ರಾಸುಗಳು ಈ ದಿನ 7 ಏನು ವಿದ್ಯುತ್ ತಂತಿಯ ಶಾಖದಿಂದ ಮೃತಪಟ್ಟಿರುತ್ತವೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಈ ಬಡ ಫಲಾನುಭವಿಗಳಿಗೆ ಏನಾದರೂ ಒಂದು ಪರಿಹಾರನ ಒದಗಿಸಬೇಕು. ನಮ್ಮ ಶಾಸಕರು ಮತ್ತು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತು ಇನ್ನು ಪಶು ಇಲಾಖೆಯಿಂದನೂ ಸಹ ಏನಾದರೂ ಅವ್ರಿಗೆ ಬಡವರಿಗೆ ಅನುಕೂಲ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.